ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಇದೇ ದಿನಾಂಕ 2ರಂದು Talikote ಯಲ್ಲಿ ಹಿಂದೂ ಕಾರ್ಯಕರ್ತರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯ ಪೂರ್ವಭಾವಿ ಸಭೆಯಲ್ಲಿ ಸುರೇಶ್ ಹಜೇರಿ ಹೇಳಿಕೆಯನ್ನ ನೀಡಿದ್ದಾರೆ. ಮಾಜಿ ಶಾಸಕ ಎ.ಎಸ್. ಪಾಟೀಲ್ ನಡಹಳ್ಳಿಗೆ ಪಕ್ಷದ ಸಿದ್ಧಾಂತವೇ ಗೊತ್ತಿಲ್ಲ. ಎಲ್ಲಾ ಪಕ್ಷಗಳನ್ನ ಸುತ್ತಾಡಿ ಬಂದ ನಡಹಳ್ಳಿ ಈಗ ಬಿಜೆಪಿ ಸಿದ್ಧಾಂತ ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡುವ ನೈತಿಕತೆ ಇಲ್ಲದ ವ್ಯಕ್ತಿ. ಈತ ಹಿಂದುತ್ವ ಮರ್ತಿದ್ದಕ್ಕೆ ಮಾಜಿಯಾಗಿದ್ದಾನೆ, ಮುಂದೆಯೂ ಮಾಜಿಯಾಗಿಯೇ ಉಳಿತಾನೆ, ಈತ ಎಂದೂ ಹಾಲಿಯಾಗುವುದಿಲ್ಲ. ಯತ್ನಾಳ್ ಅವರ ಬಗ್ಗೆ ಮಾತನಾಡಿದ್ರೆ ನಾನು ದೊಡ್ಡವನಾಗ್ತೇನೆ ಎಂದು ಬಾಯಿ ಚಪಲದಿಂದ ಮಾತನಾಡ್ತಾ ಇರುವ ನಡಹಳ್ಳಿಗೆ ಹಿಂದೂಗಳನ್ನ ಮರ್ತಿದ್ದಕ್ಕೆ ಚುನಾವಣೆಯಲ್ಲಿ ತಕ್ಕ ಉತ್ತರ ನೀಡಿ ಮಾಜಿ ಮಾಡಿದ್ದೇವೆ, ಮುಂದೆಯೂ ಮಾಜಿಯಾಗಿಯೇ ಉಳಿತಾನೆ. ಕೆಲವರು ಪಟಾಕಿ ಸಿಡಿಸಿ ಸಂಭ್ರಮಿಸಿದವರು ಮಾಜಿಗಳೇ ಆಗಿದ್ದಾರೆ, ಮುಂದೆ ಎಂದೂ ಹಾಲಿಯಾಗುವುದಿಲ್ಲ, ಅವರು ಪಟಾಕಿ ಸಿಡಿಸಿದ್ದಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ ಎಂದು ಟೀಕಿಸಿದ್ರು.
ಯಾಕಂದ್ರೆ ಇವ್ರ ಪಕ್ಷ ಸಿದ್ಧಾಂತ ಗೊತ್ತಿಲ್ಲ ಎಸ್ ಪಾಟೀಲ್ ನಡಹಳ್ಳಿಯವರಿಗೆ. ಎಸ್ ಪಾಟೀಲ್ ನಡಹಳ್ಳಿಯವರು ಎಲ್ಲ ಪಕ್ಷ ತಿರುಗಾಡ್ಕೊಂಡು ಬಂದು ಭಾರತೀಯ ಜನತಾ ಪಾರ್ಟಿ ಬಂದ ಮ್ಯಾಗ ನಾ ಭಾರತೀಯ ಜನತಾ ಪಾರ್ಟಿನೇ ನಮ್ಮದು ಸರ್ವಸ್ವ ತಾಯಿ ಅದು ಇದು ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ಅವ್ರ ಹೇಳಿಕೆಗಳನ್ನು ಇವತ್ತು TV9ದೊಳಗೆ ನೋಡಿದಾಗ ದುಡ್ಡು ಕೊಟ್ಟು ಜನರಿಗೆ ಸೇರಿಸ್ತಾರೆ ಅಂತ ಹೇಳಿದಾರೆ. ಬಸನಗೌಡರಿಗೆ ದುಡ್ಡು ಕೊಟ್ಟು ಸೇರಿಸೋದು ಬರೀ ಬಿಜಾಪುರದಲ್ಲಿ ಹೋರಾಟ ಅಷ್ಟೇ ನಡೆದಿಲ್ಲ, ಕರ್ನಾಟಕ ತುಂಬ ಹೋರಾಟ ನಡೆದದ. ಇವತ್ತು ಕರಾವಳಿ ಭಾಗದಾಗ ಎಸ್ ಪಾಟೀಲ್ ನಡಹಳ್ಳಿಯವ್ರ ಕಣ್ ತೆಗೆದು ನೋಡ್ಬೇಕು. ಯಾಕಂದ್ರೆ ಕರಾವಳಿ ಭಾಗದೊಳಗೆ ಏನು ನಡೆದ ಅನ್ನೋದು. ಯಾಕಂದ್ರೆ ಒಂದು ಸಣ್ಣ ಸಂಕ್ಷಿಪ್ತವಾದ ಸಭೆ ಆದಾಗ ಎಸ್ ಪಾಟೀಲ್ ನಡಹಳ್ಳಿಯವರು ಶಾಸಕರಿದ್ದರು. ಇವತ್ತು ತತ್ವ ಸಿದ್ಧಾಂತದ ಬಗ್ಗೆ ಅವ್ರಿಗೆ ಗೊತ್ತಿತ್ತಪ್ಪ ಅಂತಂದ್ರೆ ಹರ್ಷಾಗ ಏನು ಮಾಡಿದ್ರು? ಹರ್ಷ ಕೊಲೆ ಆದಾಗ ಹರ್ಷದ ಕೊಲೆ ಒಂದೇ ಅಲ್ಲ, ಸ್ನೇಹ ಹಿರೇಮಠದ ಕೊಲೆ ಆಯಿತು.
ಈ ಹಿಂದೆ ಹರ್ಷ ಕೊಲೆಯಾದಾಗ, ಸ್ನೇಹ ಹಿರೇಮಠ್ ಕೊಲೆಯಾದಾಗ ಕುಟುಂಬದ ಜೊತೆ ನಿಂತವರು, ಹೋರಾಟದ ಮಾಡಿದವರು ಯತ್ನಾಳ್ ಅವರು ಆಗಿದ್ದಾರೆ ಎಂದರು. Sunil Talwar, KMM Kannada news, Talikote.